ಶ್ರೀ ವಿಷ್ಣು ವಿನಾಯಕ ಗೆಳೆಯರ ಬಳಗದ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳ ನೇತೃತ್ವದಲ್ಲಿ ಎರಡನೇ ವರ್ಷದ ಅದ್ದೂರಿ ಶ್ರೀ ವಿನಾಯಕ ವಾರ್ಷಿಕೋತ್ಸವ ಸಮಾರಂಭ ನೆರವೇರಿತು. ಶ್ರೀ ವಿಷ್ಣು ವಿನಾಯಕ ಗೆಳೆಯರ ಬಳಗದ ಪದಾಧಿಕಾರಿಗಳಾದ ಹರೀಶ್, ಕಿರಣ್, ಮೂರ್ತಿ, ಕೀರ್ತಿ, ತರುಣ್, ಚಂದ್ರು ಹಾಗೂ ಮಧುಕುಮಾರ್, ಚೇತನ್, ಸುಮನ್ ಮತ್ತು ಇತರೆ ಬಳಗದ ಸ್ನೇಹಿತರೊಂದಿಗೆ 3 ದಿನಗಳ ಕಾಲ ವಿಶೇಷ ಕಾರ್ಯಕ್ರಮ ಆಯೋಜನೆ ಮತ್ತು ಗಣಪತಿಗೆ ವಿಶೇಷ ಪೂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸುವ ಮುಖೇನ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸಿ ಸಂಭ್ರಮಿಸಿದರು.
ಸರ್, ನಾವು ಕೆಂಪೇಗೌಡ ಹೋಟೆಲ್ಲಿ ಫಸ್ಟ್ ಮೈನು ಫಸ್ಟ್ ಕ್ರಾಸಲ್ಲಿ ಎರಡನೇ ವರ್ಷದ ಗಣೇಶನ ಉತ್ಸವ ಮಾಡ್ತಾ ಇದ್ದೀವಿ. ಫಂಕ್ಷನ್ಗೆ ಯಾರ್ಯಾರು ನಮಗೆಲ್ಲ ಸಹಾಯ ಮಾಡಿದ್ದೀರಾ, ಪ್ರೋತ್ಸಾಹ ಮಾಡಿದ್ದೀರಾ, ಅವ್ರಿಗೆಲ್ಲರಿಗೂ ತುಂಬಾ ಧನ್ಯವಾದಗಳು. ಇದೇ ತರ ನಮ್ಮನ್ನ ಪ್ರೋತ್ಸಾಹಿಸಿ ಆಶೀರ್ವದಿಸಿ ಅಂತ ಕೇಳ್ಕೊಂತ ನಾಳೆ ಗಣೇಶನ ವಿಸರ್ಜನೆ ಮಾಡೋದು ಪ್ರೋಗ್ರಾಮ್ ಇದೆ.
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ರು ಇಲ್ಲಿವರೆಗೂ?
ಗಣ್ಯ ವ್ಯಕ್ತಿಗಳು ಹ್ಯೂಮನ್ ರೈಟ್ಸ್ ಪ್ರೆಸಿಡೆಂಟ್ಸ್ ಬಂದಿದ್ರು, ಅಭಿಷೇಕ್ ಅಂತ ಅಂಡ್ ಕಿಶನ್ ಅಂತ. ಆಮೇಲೆ ವೇಣುಗೋಪಾಲ್ ಸ್ವಾಮಿ ಬಂದಿದ್ದಾರೆ. ಈಗ ಇದೇ ತರ ನಮ್ಗೆ ಪ್ರೋತ್ಸಾಹ ಕೊಡ್ಲಿ ಅಂತ ಕೇಳ್ಕೊಂತೀವಿ. ಇದನ್ನ ಕುಣಿಸ್ತಾ ಇರೋದು ಏನಕ್ಕೆ ಅಂತ ಅಂದ್ರೆ, ನಮ್ಮ ಜನಕ್ಕೆ ಒಳ್ಳೇದಾಗಬೇಕು. ನಾವು ಈಗೇನೇ ಇಷ್ಟು ಜನ ಸುತ್ತಮುತ್ತ ಏನಿದೀವೋ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಒಳ್ಳೇದಾಗ್ಲಿ, ಏರಿಯಾಗೆ ಒಳ್ಳೇದಾಗ್ಲಿ ಅಂತ ಒಳ್ಳೇದು ಮಾಡ್ತಾ ಇದೀವಿ ಸರ್.
ಒಂದನೇ ಮುಖ್ಯ ರಸ್ತೆಯಲ್ಲಿರ್ತಕ್ಕಂತಹ ಈ ಭಾಗದಲ್ಲಿ, ಈ ಭಾಗದ ವಿಷ್ಣು ವಿನಾಯಕ ಗೆಳೆಯರ ಬಳಗದ ಈ ಹುಡುಗರುಗಳು
ಸುಮನ್.
ಸುಮಂತ್, ಹರ್ಷ ಮತ್ತು ಈ ಎಲ್ಲ ಗೆಳೆಯ ಬಳಗದವರು ಎಲ್ಲ ಸೇರ್ಕೊಂಡು ಈ ಭಾಗದಲ್ಲಿ ಈ ಭಾಗದ ಜನತೆಗೆ ಶಾಂತಿ ಇರಬೇಕು, ನೆಮ್ಮದಿ ಬರಬೇಕು, ಜೊತೆಗೆ ದೇವರ ಆಶೀರ್ವಾದ ಇರ್ಬೇಕಂತೇಳಿ ಎರಡನೇ ವರ್ಷದ ಗಣಪತಿ ಅದ್ದೂರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿನ್ನೆಯಿಂದ ಪ್ರಾರಂಭವಾದ ಈ ಕಾರ್ಯಕ್ರಮ ಸತತವಾಗಿ 3 ಗಂಟೆಗಳಿಗೊಮ್ಮೆ ಪೂಜೆ ಮುಖಾಂತರ ಈ ಭಾಗದ ಜನರಿಗೆ ಶಾಂತಿ ಕೊಡಬೇಕು, ದೇವರು ಮಹಾಗಣಪತಿ ಶಾಂತಿ, ನೆಮ್ಮದಿ, ಅದೃಷ್ಟ ಎಲ್ಲ ಕೊಡಬೇಕು, ಇಲ್ಲಿ ಭಾಗದ ಮಕ್ಕಳಿಗೆ ಒಳ್ಳೇದಾಗ್ಬೇಕಂತ ಹೇಳಿ ಈ ಗಣಪತಿನ ಪ್ರತಿಷ್ಠಾಪನೆ ಮಾಡಿ ಈ ಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಭಾಗದ ಎಲ್ಲಾ ನಾಯಕರುಗಳೆಲ್ಲ ಬರ್ತಾ ಇದ್ದಾರೆ. ಇವತ್ತು ಸಂಜೆ ಪೂಜೆ ನಂತರ ಹನುಮಂತರಾಯಪ್ಪನವರು ಬರ್ತಾ ಇದ್ದಾರೆ ಮತ್ತೆ ಎಲ್ಲಾ ಪಕ್ಷದ ಪದಾಧಿಕಾರಿಗಳು, ಎಲ್ಲಾ ಕಾರ್ಯಕರ್ತರುಗಳೆಲ್ಲ ಬರ್ತಾ ಇದ್ದಾರೆ. ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲಾ ನಾಯಕರುಗಳು ಬರ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ಕೂಡ ಇಲ್ಲಿ ಒಳ್ಳೆ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಬೆಳಗ್ಗೆ ಆದ ನಂತರ ಮಧ್ಯಾಹ್ನ ಪ್ರಸಾದವನ್ನು ಹಂಚಲಿಕ್ಕೆ ಈ ಭಾಗದ ಜನರಿಗೆ ಎಲ್ಲರೂ ಕೂಡ ಈ ಭಾಗದಿಂದ ಉಪಹಾರ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದಾರೆ. ಒಂದು 4 ಗಂಟೆ ನಂತರ, ಅನ್ನದಾನದ ನಂತರ 4 ಗಂಟೆ ಮೇಲೆ ಈ ಪ್ರಮುಖ ಬೀದಿಗಳಲ್ಲಿ ಮತ್ತು ಈ ಭಾಗದ ಪ್ರದೇಶಗಳಲ್ಲಿ ಅದ್ದೂರಿ ಗಣಪತಿನ, ವಿಷ್ಣು ವಿನಾಯಕ ಗಣಪತಿಯನ್ನ ಮೆರವಣಿಗೆ ಮೂಲಕ ಎಲ್ಲಾ ಭಾಗಗಳಿಗೂ ಕೊಂಡೊಯ್ದು ಭಕ್ತಾದಿಗಳಿಗೆ ಹರ್ಷವನ್ನುಂಟು ಮಾಡುವಂತ ವ್ಯವಸ್ಥೆಯನ್ನ ಈ ಕಾರ್ಯಕ್ರಮವನ್ನ ಇವರೆಲ್ಲ ಸೇರ್ಕೊಂಡು ಮಾಡ್ಕೊಂಡಿದ್ದಾರೆ. ಇವರೆಲ್ಲರೂ ದೇವ್ರು ಒಳ್ಳೇದ್ ಮಾಡ್ಲಿ, ಈ ಭಾಗದ ಜನತೆಗೆ ಶಾಂತಿ ಕೊಡ್ಲಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಎಲ್ರಿಗೂ ಶುಭಾಶಯ ಹೇಳ್ತಾ ಇದ್ದೇನೆ. ವೇಣುಗೋಪಾಲ್ ಪರಿಸರ.